ಇವತ್ತು ಟೊಮೊಟೊ ತಿಳಿ ಸಾರು, ಮದುವೆ ಮನೆ ಸ್ಟೈಲ್ ಟೊಮೊಟೊ ತಿಳಿ ಸಾರು ಮಾಡಿದ್ದೀವಿ. ಇದು ಮನೇಲೆ ಯಾವ ರೀತಿ ಸಿಂಪಲ್ಲಾಗಿ ಮಾಡ್ಕೋಬೇಕು ಮತ್ತು ಅದಕ್ಕೆ ಏನೇನು ಸಾಮಗ್ರಿ ಬೇಕು ಅಂತ ನೋಡೋದ ಬನ್ನಿ. ಟೊಮೊಟೊ ತಿಳಿ ಸಾರು ಯಾವ ರೀತಿ ಮನೇಲೇ ಮಾಡ್ಕೊಳ್ಳೋದು ಅಂತ ನೋಡೋದ ಬನ್ನಿ. ಮೊದಲಿಗೆ ಇಲ್ಲೊಂದು ಅರ್ಧ ಕೆ ಜಿಯಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಎರಡಿಲ್ಲ ಮೂರು ವಿಷಲ್ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದೋಗುತ್ತೆ. ನೀವು ಬೇಕಿದ್ರೆ ಪಾತ್ರೆಯಲ್ಲೂ ಬೇಯಿಸ್ಕೋಬೋದು, ಇದ್ರೆ ಬೇಗ ಬೆಂದೋಗುತ್ತೆ ಅಂತ ಇದಕ್ಕೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಏನು ಮಾಡೋದ ಅಂತ ನೋಡೋಣ. ನೋಡಿ, ಚೆನ್ನಾಗಿ ಮ್ಯಾಶ್ ಆಗಲಿ ಅಂತ ಹೇಳ್ಬಿಟ್ಟು ಒಂದರಲ್ಲಿ ನಾಲ್ಕು ಪೀಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಈಗ ಬೇಯಕ್ಕಿಡೋದ ಬನ್ನಿ. ಆಗಲೇ ಟೊಮೊಟೊ ಬೇಯಕ್ಕಿಟ್ವಲ್ಲ, ಈಗ ನೆಕ್ಸ್ಟ್ ಟೊಮೊಟೊ ತಿಳಿ ಸಾರಿಗೆ ಏನೇನು ಬೇಕು ಅಂತ ನೋಡೋದ. ಬೆಲ್ಲ, ಎರಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಅರಿಶಿನ ಮತ್ತು ಸ್ವಲ್ಪ ಹುಣಸೆಹಣ್ಣನ್ನು ಹುಣಿ ಹಾಕ್ಕೊಂಡಿದ್ದೀವಿ, ಸ್ವಲ್ಪ ಇಂಗು. ನೆಕ್ಸ್ಟು ಇಲ್ಲಿ ಒಂದು ಸ್ಪೂನಷ್ಟು ತಿಳಿಸಾರು ಪೌಡ್ರ್ ತೊಗೊಂಡಿದ್ದೀವಿ. ಇದು ಮನೆಯಲ್ಲೇ ಮಾಡಿರೋ ತಿಳಿಸಾರು ಪೌಡ್ರು ಇದು ತೊಗೊಂಡಿದ್ದೀವಿ. ನೆಕ್ಸ್ಟ್ ಏನು ಮಾಡೋದ ಅಂತ ನೋಡೋದ ಬನ್ನಿ. ಕುಕ್ಕರ್ ಕುಕ್ಕರ್ಗೆ ಹಾಕಿದ್ವಲ್ಲ, ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ಮ್ಯಾಶ್ ಮಾಡ್ಕೊಳ್ಳೋದ. ಚೆನ್ನಾಗಿ ಬೆಂದಿರುತ್ತೆ. ಇಷ್ಟು ಮ್ಯಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ತಿಂದ್ಬಿಟ್ರೆ ಪದೇ ಪದೇ ಇದನ್ನೇ ಮಾಡ್ಕೊಂಡು ಊಟ ಮಾಡ್ತೀರಾ. ನೋಡಿ, ಈ ರೀತಿ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಎಲ್ಲನೂ ಸಿಪ್ಪೆ ಆ ಥರದ್ದಿರೋದನ್ನೆಲ್ಲ ಕೈಲಿ ಹಿಂಡಿ ಹಿಂಡಿಬಿಟ್ಟು ತೆಗ್ದಾಕಿದ್ದೀನಿ. ನೋಡಿ, ಇಷ್ಟಿಷ್ಟು ಇದ್ದರೆ ಸಾಕು. ಈಗ ಇದನ್ನು ನೀರು ತೆಗೆದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದ ನೋಡೋದ ಬನ್ನಿ. ಏನಪ್ಪ ನೋಡಿ, ಈಗ ಒಂದು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಈಗ ಸ್ವಲ್ಪ ಎಣ್ಣೆ ಹಾಕೋದ ಒಗ್ಗರಣೆಗೆ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಲಿ ಒಂದು ಸ್ವಲ್ಪ. ನೋಡಿ, ಇಲ್ಲಿ ಸಾಸಿವೆ ಜೀರಿಗೆದೆಲ್ಲ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ.
ನೆಕ್ಸ್ಟು ಒಂದು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಪ್ರತಿ ಅಡುಗೆಗೂ ನಾವು ಹಿಂಗೆ ಯೂಸ್ ಮಾಡಬೇಕು, ಯಾಕೆಂದರೆ ಅದು ಗ್ಯಾಸ್ಟ್ರಿಕ್ ಇರೋರಿಗೆ ಅದಕ್ಕೆಲ್ಲ ತುಂಬ ಒಳ್ಳೆಯದು. ಆರೋಗ್ಯ ತಿಂದಿರೋ ಆಹಾರನ ಜೀರ್ಣ ಮಾಡುತ್ತೆ. ಈ ಟೊಮೊಟೊ ತಿಳಿಸಾರು ಈ ಬೇಸಿಗೆ ಟೈಮಲ್ಲಿ ಬೇಳೆ ಸಾರು ಆಗೋದು ಇದು ಇದು ತಿನ್ನೋಕ್ಕಾಗಲ್ಲ. ತಿಳಿಸಾರು ಅನ್ನಾದರೆ ತಿನ್ಕೊಂಬಿಡ್ಬೋದು ಬಿಸಿ ಅನ್ನೋದ್ರ ಜೊತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೇಮ್ ಬೆಳ್ಳುಳ್ಳಿ ಹಾಕೋದ, ಬೆಳ್ಳುಳ್ಳಿ ಒಂಚೂರು ಇದಾದ ತಕ್ಷಣ ಕರಿಬೇವಿನ ಸೊಪ್ಪು ತೊಗೊಂಡಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟು ಅಚ್ಚ ಖಾರದ ಪುಡಿ ಹಾಕಿ, ಈಗ ನೆಕ್ಸ್ಟು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ ಅದು ಹಾಕ್ತಿದ್ದೀನಿ. ಈಗ ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ. ಈಗ ಈಗ ಹುಳಿ ತೊಗೊಂಡಿದ್ನಲ್ಲ ಹುಣಸೆ ಹುಳಿ, ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಹುಣಸೆ ಹುಳಿನ ಸೇರಿಸ್ಕೊತಾ ಇದ್ದೀನಿ. ಈಗ ಒಂಚೂರು ಬೇಯಬೇಕು, ಒಂಚೂರು ಬೇಯಬೇಕು. ನೆಕ್ಸ್ಟು ನೆಕ್ಸ್ಟ್ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಅದೊಂದು ಸ್ವಲ್ಪ ಬೇಯಲಿ. ಈಗ ಒಂಚೂರು ಬೆಂದ ತಕ್ಷಣ ನಾವು ತಿಳಿಸಾರು ಪೌಡ್ರ್ ತೊಗೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಇದು ಹುಳಿ, ಉಪ್ಪು, ಸ್ವೀಟು ಎಲ್ಲದರ ಜೊತೆ ಚೆನ್ನಾಗಿ ಬೇಯಬೇಕು ತಿಳಿಸಾರು ಪೌಡ್ರು. ನೋಡಿ, ಒಂದೆರಡು ನಿಮಿಷ ಬೇಯಲಿ. ಈಗ ಬೇಯ್ತಾ ಇದೆ. ಈಗ ನೆಕ್ಸ್ಟು ನಾವು ಟೊಮೊಟೊ ಮ್ಯಾಶ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರ್ಸೋದ. ನೋಡಿ, ಇದು ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಕುದಿಬೇಕು. ಇದು ಮಾಡೋದು ಈಸಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ, ಈಗ ಟೊಮೊಟೊ ತಿಳಿಸಾರು ರೆಡಿ ಇದೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ಈಗ ರೆಡಿ. ಈಗ ಸರ್ವ್ ಮಾಡೋದ ಬನ್ನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ, ತುಪ್ಪ, ಉಪ್ಪಿನಕಾಯಿ ಇದ್ಬಿಟ್ರೆ ಸ್ವಲ್ಪ ತಿನ್ನೋರು ಎರಡು ಸಲ ಹಾಕ್ಸ್ಕೊಂಡು ತಿಂತಾರೆ. ನೋಡಿ, ಈಗ ತಿಳಿ ಸಾಂಬಾರು ರೆಡಿ ಇದೆ.
ನೋಡಿ, ಬಿಸಿ ಬಿಸಿಯಾದ ತಿಳಿ ಸಾರು ರೆಡಿ.